ಜಮಖಂಡಿಯ ರಮಾ ನಿವಾಸ ಐಬಿಯಲ್ಲಿ ಸೋಮವಾರ ಹನ್ನೊಂದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಯಿತು. ಹೌದು, ಮರೆಗುದ್ದಿ, ಬುದ್ನಿ, ಪಿಎಂ ಮಂಟೂರು ಗ್ರಾಮಗಳ ಶ್ರೀ ಗುರು ದಿಗಂಬೇಶ್ವರ ಸಂಸ್ಥಾನ ಮಠದ ತ್ರಿಕಾಲ ಪೂಜಾನಿಷ್ಠರು, ಜ್ಞಾನನಿಧಿಗಳು, ಕಾಯಕ ಯೋಗಿಗಳು ಹಾಗೂ ಎಂಎ ಸಂಸ್ಕೃತ ಸುವರ್ಣ ಪದಕ ಪುರಸ್ಕೃತರು ಆದ ಲಿಂಗೈಕ್ಯ ಶ್ರೀ ಮಣಿಪ ಸ್ವ ನಾಗಭೂಷಣ ಶಿವಯೋಗಿಗಳ ಮೂವತ್ತೆರಡನೇ ಪುಣ್ಯಾರಾಧನಾ ಕಾರ್ಯಕ್ರಮ ಸೆಪ್ಟೆಂಬರ್ ಒಂಬತ್ತು ಮತ್ತು ಹತ್ತನೇ ತಾರೀಕು ಎರಡೂ ದಿನಗಳ ಕಾಲ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮರೆಗುದ್ದಿಯ ಶ್ರೀ ಗುರು ದಿಗಂಬೇಶ್ವರ ಸಂಸ್ಥಾನ ಮಠದಲ್ಲಿ ತ್ರಿವಿಧಿ ದಾಸೋಹ ಮೂರ್ತಿಗಳಾದ ಶ್ರೀ ಮಹಾಂತಪ್ಪಗಳು ಮುರುಘಾಮಠ ಪರಮಪೂಜ್ಯರ ದಿವ್ಯ ಕೃಪಾ ಆಶೀರ್ವಾದದಿಂದ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಹಲವಾರು ಪೂಜ್ಯರು ಹಾಗೂ ಜನಪ್ರತಿನಿಧಿಗಳು ಆಗಮಿಸಲಿದ್ದಾರೆ. ಸುತ್ತಮುತ್ತಲಿನ ಇಪ್ಪತ್ತು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಹಾಗೂ ಹಲವಾರು ಗ್ರಾಮಗಳಿಂದ ಭಜನಾ ತಂಡದವರು ಸೇವೆ ಮಾಡಲು ಆಗಮಿಸುತ್ತಾರೆ. ಬಂದ ಭಕ್ತಾದಿಗಳಿಗೆ ಅನ್ನಪ್ರಸಾದ ಸೇವೆ ನಿರಂತರವಾಗಿ ಜರುಗಲಿದೆ. ಎರಡು ದಿನಗಳ ಕಾಲ ಅದ್ದೂರಿಯಾಗಿ ಶ್ರದ್ಧಾಭಕ್ತಿಯಿಂದ ಕಾರ್ಯಕ್ರಮ ಜರುಗುತ್ತದೆ. ಆದ ಕಾರಣ ಸುತ್ತಮುತ್ತಲಿನ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ರಂಗಪ್ಪ ಕಣಕಣ್ಣವರ್, ನಿಂಗಪ್ಪ ಗೋಳಿಪಲ್ಲೆ, ಶಂಕರ ಬುತ್ತೇಗೌಡರ್, ಬಾಲ ವಿಕಾಸ ಅಕಾಡೆಮಿಯ ನಿರ್ದೇಶಕರಾದ ಎಚ್ ವೈ ಚರಳೆ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
ಇಲ್ಲಿ ಪ್ರತಿ ವರ್ಷ ನಾವು ಎಲ್ಲರನ್ನೂ ಭಕ್ತಿ, ಪ್ರೀತಿ, ವಿಶ್ವಾಸದಿಂದ ಕರೆದಿರ್ತೀವಿ. ಸಾಕಷ್ಟು ಜನ ಕೂಡಿರ್ತಾರೆ. ಆ ಕಾರ್ಯಕ್ರಮದೊಳಗೆ ಮೊದಲೇ ದಿನ ಇಲ್ಲಿಯ ಸ್ಥಳೀಯ ಪೂಜ್ಯರಾಗಿರ್ತಕ್ಕಂಥ ಮುತ್ತಿನ ಕಂತಿ ಮಠದ ಪೂಜ್ಯರು ಅಯ್ಯಾಚಾರ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿ ನಲವತ್ತರಿಂದ ಐವತ್ತು ಜನ ಒಟ್ಟುಗಳಿಗೆ ಅಯ್ಯಾಚಾರ ಮಾಡುವಂಥ ಕಾರ್ಯಕ್ರಮವೂ ಕೂಡ ಜರುಗಲಿದ್ದು, ಅದೇ ದಿನ ರಾತ್ರಿ ಅದೇ ವೇದಿಕೆಯೊಳಗೆ ಸಾಯಂಕಾಲ ಒಂಬತ್ತನೇ ತಾರೀಕಿನಂದು ಕೈವಲ್ಯ ಪದ್ಧತಿ ಆಧಾರಿತ ಶ್ರೀ ಗುರು ವಚನದಿಂದ ಅಧಿಕ ಸುಧೆಗಂಟೆ ಎಂಬ ವಿಷಯದ ಮೇಲೆ ಪ್ರವಚನ ಜರುಗಲಿದ್ದು, ಆ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀಮನ್ಯ ನಿರಂಜನ ಪ್ರಮ ನೀಲಕಂಠ ಮಹಾಸ್ವಾಮಿಗಳು ಸನ್ನಿಧಾನ ವಹಿಸಲಿದ್ದು, ಅಧ್ಯಕ್ಷತೆಯನ್ನು ಮುರುಗೇಂದ್ರ ಮಹಾಸ್ವಾಮಿಗಳು ಮುನವಳ್ಳಿಯವರು, ಸಮ್ಮುಖವನ್ನು ಶ್ರೀಮನ್ ನಿರಂಜನ ಪ್ರಮ ಪ್ರಮ ಸ್ವರೂಪಿ ಗುರುಪಾದ ಮಹಾಸ್ವಾಮಿಗಳು ಅಡವಿಮಠ ಮರೆಗುದ್ದಿ ಹಾಗೂ ನೇತೃತ್ವವನ್ನು ಷಟಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುತ್ತಿನ ಕಂತಿಮಠ ವಹಿಸಲಿದ್ದು, ಮುಖ್ಯ ಪ್ರವಚನಕಾರರಾಗಿ ಶ್ರೀಮನ್ ನಿರಂಜನ ಪ್ರಮ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಮೂರು ಸಾವಿರ ವಿರಕ್ತ ಮಠ ಉಪ್ಪಿನ ಕಟಗೇರಿ ಪೂಜ್ಯರು ಹಾಗೂ ನನ್ನ ಪಕ್ಕದಲ್ಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಜರಾಳಿ ಸರು ಕೂಡ ಆ ಕಾರ್ಯಕ್ರಮದ ಎರಡೂ ದಿನದ ಪ್ರವಚನಕಾರರಾಗಿ ಆಗಮಿಸಲಿದ್ದು, ನಾವೆಲ್ಲ ಸಾಧ್ಯವಾದಷ್ಟು ನನ್ನ ಸ್ನೇಹಿತರು ಈ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ವಿಶೇಷವಾಗಿ ಪ್ರಚಾರವನ್ನು ಕೊಡ್ತಾ ಬಂದಿರಿ, ಏನಾದರೂ ಕೊಡ್ರಿ ಅಂತ ಹೇಳಿ ಮರುದಿನ ಮುಂಜಾನೆನ ಶ್ರೀಮಠದೊಳಗೆ ಎರಡೂ ಗದ್ದಿಗೆಗಳಿಗೆ ದಿಗಂಬರೇಶ್ವರ ಹಾಗೂ ಪರಮ ಪೂಜ್ಯ ಲಿಂಗೈಕ್ಯ ಅಪ್ಪಗಳವರ ಕೃತು ಗದ್ದಿಗೆಗಳಿಗೆ ಅದಕ್ಕೆ.
ರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚನ ಪಾದಪೂಜಾ ಸಮಾರಂಭ ನೆರವೇರುವುದು. ತದನಂತರ ಶ್ರೀ ಗುರು ದಿಗಂಬರೇಶ್ವರ ವೇದಿಕೆಯಲ್ಲಿ ಎರಡನೇ ದಿನದ ವಿಷಯವಾಗಿ ಸೂರ್ಯನ ಉದಯ ತಾವರೆಗೆ ಜೀವಾಳ ಎಂಬ ಬಸವಣ್ಣನವರ ವಚನ ಆಧಾರಿತ ಪ್ರವಚನ ಜರುಗಲಿದ್ದು, ಆ ಕಾರ್ಯಕ್ರಮದ ಹಿಂದಿನ ದಿನ ಇದ್ದಂಥ ಎಲ್ಲ ಪೂಜ್ಯರು ಅವತ್ತಿನ ದಿವಸ ಸಾನ್ನಿಧ್ಯ ವಹಿಸಿದ್ದು, ಆ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಎಲ್ಲ ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ ಮರೆಗುದ್ದಿ, ಬುದ್ನಿ ಪಿ ಎಂ, ಮಂಟೂರ್ ಹಾಗೂ ಎಲ್ಲ ಸುತ್ತಮುತ್ತಲಿನ ಸದ್ಭಕ್ತರು ಭಜನಾದಿಯಾಗಿ ಸದ್ಭಕ್ತರು ಭಾಗವಹಿಸ್ತಾರೆ. ಆ ಕಾರ್ಯಕ್ರಮದೊಳಗೆ ಶ್ರೀಮಠದ ಪ್ರಸಾದ ಸೇವೆಯನ್ನು ಪ್ರತಿ ವರ್ಷ ಒಬ್ಬೊಬ್ಬರು ಭಕ್ತರು ವಹಿಸ್ಕೋತಾರೆ ಮರುಗುದ್ದಿಯವರು. ಈ ಸಲ ಮಹಾಪ್ರಸಾದ ಸೇವೆಯನ್ನು ಶ್ರೀ ಗ್ರಾಮದ ಶರಣರಾಗಿರ್ತಕ್ಕಂಥ ಭಾಗವ ಬಸಪ್ಪ ಬಸನಕ್ಕಿ ಹಾಗೂ ಅವ್ರ ಪುತ್ರರು ವಹಿಸಲಿದ್ದು, ಅದೇ ರೀತಿಯಾಗಿ ಕಾರ್ಯಕ್ರಮದೊಳಗೆ ವಿವಿಧ ಕ್ಷೇತ್ರಗಳಲ್ಲಿ ಕನ್ಯಮಾನ್ಯರ ಸನ್ಮಾನ ಕಾರ್ಯಕ್ರಮವೂ ಕೂಡ ಜರುಗಲಿದ್ದು, ಆ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯ ಸಲ್ಲಿಸತಕ್ಕಂಥ ಶ್ರೀ ಭಕ್ತಗಳೆಲ್ಲರ ಆಗಮಿಸ್ತಾರೋ. ಗುರುಗಳ ದರ್ಶನ, ಪ್ರವಚನ, ಆಶೀರ್ವಾದ ಪಡೆದು ಭಿನ್ನರಾಗಲು ಶ್ರೀಮಠದ ಪರಮ ಪೂಜ್ಯರು ಆಗಿರ್ತಕ್ಕಂಥ, ಶಾಂತಮೂರ್ತಿಗಳಾಗಿರ್ತಕ್ಕಂಥ, ಅನುಷ್ಠಾನ ಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ತೋಂಟದಾರ್ಯ ಮಹಾಸ್ವಾಮಿಗಳು ಅವರ ಆಜ್ಞೆಗೆ ಅನುಸಾರವಾಗಿ ಅವರು ಶ್ರೀಮಠದ ಸಾಕಷ್ಟು ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿರೋದ್ರಿಂದ ನಮ್ಮನ್ನು ಹಾಗೂ ಜನ ಶರಣವ್ರನ್ನ ಪ್ರತಿನಿಧಿಯಾಗಿ ನೀವು ಪ್ರೆಸ್ ಮೀಟ್ ಮಾಡ್ರಿ, ಆಮೇಲೆ ರೇಡಿಯೋ, ಆಮೇಲೆ ಟಿ ವಿ, ಆಮೇಲೆ ಪ್ರೆಸ್ ರಿಪೋರ್ಟರ್ ಹೇಳಿದಂಥ ಇದಕ್ಕೆ ಕರೆದಂಥ ಇದಕ್ಕೆ ಬಂದಿರತಕ್ಕಂಥ ಎಲ್ಲ ಸಹೋದರಿಗೆ ಮತ್ತೊಮ್ಮೆ ವಂದಿಸಿ ಕಾರ್ಯಕ್ರಮದ ಬಗ್ಗೆ ಅಲ್ಲೆಲ್ಲ ತಾವು ಭಾಗವಹಿಸಿರಿ ಅಂತೇಳಿ ಶ್ರೀಮಠದ ಪರವಾಗಿ ತಮ್ಮನ್ನೆಲ್ಲರನ್ನು ಭಿನ್ನ.
ಕಾಯಕ ಯೋಗಿಗಳು, ತಪೋನಿಷ್ಠರು ಹಾಗೂ ನಿಮಿತ್ತ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಆ ಕ್ಷೇತ್ರದ ದೇವನಾಗಿರ್ತಕ್ಕಂಥ ದಿಗಂಬರೇಶ್ವರ ಹಾಗೂ ಮಹಾಂತಪ್ಪಗಳ ಕೃಪಾಶೀರ್ವಾದ ನಡೀತಕ್ಕಂಥ ಮೂವತ್ತೆರಡನೇ ಪುಣ್ಯಾರಾಧನೆಯಲ್ಲಿ ನಾಡಿನ ಬಹುಶಃ ಎಲ್ಲ ಸಮಸ್ತ ಭಕ್ತರುಣದವರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿ ಗ್ರಾಮದಿಂದ ಬಂದು ಈ ಒಂದು ಮೂವತ್ತೆರಡನೇ ಪುಣ್ಯಾರಾಧನೆಯನ್ನು ವಿಶೇಷವಾಗಿ ಮಾಡಬೇಕಂತ ತಿಳ್ಕೊಂಡ ಆ ಭಕ್ತ ಸಮೂಹ ಸಂಪಲ್ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ಬಹುಶಃ ನೇತೃತ್ವವನ್ನು ವಹಿಸೋದ್ರ ಜೊತೆಗೆ ಆ ಕಾರ್ಯಕ್ರಮದ ಆ ಮಠದ ಗೌರವ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸನ್ಮಾನ್ಯ ನಿಂಗಣ್ಣ ಎಸ್ ಗೋಳಿಪಲ್ಲಿ ಅವರೇ, ಗುತ್ತಿಗೌಡ್ರಿ ಹಾಗೂ ಮರೆಗುದ್ದಿ ಗ್ರಾಮದ ಹಿರಿಯರೇ, ಇದೆಲ್ಲದಕ್ಕಿಂತ ಬಹಳ ಪ್ರಮುಖವಾಗಿ ಈ ಒಂದು ವಿಷಯವನ್ನು ವ್ಯಾಪಕವಾಗಿ ಪ್ರಚಾರ ಮಾಡಲು ಆಗಮಿಸಿರ್ತಕ್ಕಂಥ ಈ ಮಾಧ್ಯಮದ ಎಲೆಕ್ಟ್ರಾನಿಕ್ ಮಾಧ್ಯಮದ ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಿಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿ. ಬಹುಶಃ ಇಲ್ಲಿವರೆಗೆ ನಿಂಗಣ್ಣ ಗೋಳಿಪಲ್ಲಿ ಅವರಿಗೆ ಕಾರ್ಯಕ್ರಮದ ಕುರಿತು ಬಹಳ ವಿಶೇಷವಾಗಿ ಮಾತನಾಡಿದರು. ಇನ್ನೊಂದು ಏನಂತಂದ್ರೆ ಈ ಮಠದ ಪರಂಪರೆ ವಿಶೇಷವಾಗಿ ಪ್ರಚಾರ ಬಯಸಂಗಿಲ್ಲ, ಯಾರಿಂದ ಯಾವುದೇ ರೀತಿ ಹಣಕಾಸಿನ ಕೊರತೆ ಒಂದು ಸಹಿತ ತಗೊಳಂಗಿಲ್ಲ. ಅದಕ್ಕೆ ಅಂಥ ವಿಶೇಷವಾಗಿರ್ತಕ್ಕಂಥ ಮಠದ ಜಾತ್ರೆಯನ್ನು ಭಕ್ತ ಸಮೂಹ ಭಕ್ತಿಯಿಂದ ಎಲ್ಲರೂ ಕೂಡ್ಕೊಂಡು ಏನು ಮಾಡಕತ್ತಾರೆ ಅಂದ್ರೆ ಭಾಳ ವಿಜೃಂಭಣೆಯಿಂದ ಈ ವರ್ಷ ಮೂವತ್ತೇಳನೇ ವರ್ಷದ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ರಾಜಕುಮಾರ ಆದಿಯಾಗಿ ಎಲ್ಲ ಗ್ರಾಮಸ್ಥರು ಸುತ್ತಮುತ್ತಲ ಭಜನಾದವರು ನಿಮ್ಗೆ ಆಶ್ಚರ್ಯ ಅನಿಸ್ತೈತಿ, ಮೂವತ್ತು ನಲವತ್ತು ಗ್ರಾಮಗಳ ಭಜನಾ ಮಂಡಳಿಗಳು ಕೂಡ ಅಲ್ಲಿ ಸೇರ್ತಾರೆ. ಆಮೇಲೆ ಇಪ್ಪತ್ತು ಸಾವಿರ ಜನಸಂಖ್ಯೆಗಟ್ಟಲೆ ಪ್ರಸಾದವನ್ನು ಮಾಡ್ತಾರೆ ಅಲ್ಲಿ ಆ ಒಂದು ಮಠದವರು. ಪ್ರತಿ ತಾವೆಲ್ಲ ಬಹುಶಃ ಬಂದಿರಬೇಕು. ಅದಕ್ಕೆ ಅಂಥ ವಿಜೃಂಭಣೆಯ ಕಾರ್ಯಕ್ರಮಕ್ಕೆ ತಮ್ಮ ಅಳಿಲು ಸೇವೆ ಸಹಿತ ಭಾಳ ಅವಶ್ಯ ಐತಿ. ಇಂಥ ಒಂದು ಕಾರ್ಯಕ್ರಮದೊಳಗೆ ಇಲ್ಲಿ ಪ್ರವಚನ ಉಪ್ಪಿನ ಬೆಟಗೇರಿ ಸ್ವಾಮೀಜಿಯವರು ಅಂದ್ರೆ ಭಾಳ ಪ್ರಸಿದ್ಧ ಅವರ ಇದಕ್ಕೆ ಪ್ರವಚನಕ್ಕೆ. ಅವ್ರ ಜೊತೆಗೆ ನನ್ನನ್ನು ಕೂಡ ಹಾಕ್ಯಾರ. ಆಮೇಲೆ ಬೇರೆ ಬೇರೆ ಪೂಜ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯರು ಅಂದ್ರೆ ನಮಗೇನು ಅವಕಾಶ ಮಾಡಿಕೊಟ್ಟಾರ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ತೋಂಟದಾರ್ಯ ಸ್ವಾಮೀಜಿಯವರು ಈ ಮಠದ ಜಾತ್ರೆಯನ್ನು ಕೇವಲ ಇಷ್ಟಕ್ಕೆ ಇದು ಆಗಬಾರ್ದು, ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗಣ್ಯಮಾನ್ಯರನ್ನು, ರಾಜಕೀಯ ವ್ಯಕ್ತಿಗಳನ್ನು, ಆಮೇಲೆ ಈ ಮಠದ ಭಕ್ತರ ಸಹ ಸತ್ಕಾರ ಮಾಡಬೇಕಂತ ತಿಳ್ಕೊಂಡು ಒಂದು ಸನ್ಮಾನ ಸಮಾರಂಭ ಇಟ್ಟುಕೊಂಡಾರ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರವರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್, ಸಕ್ಕರೆ ಸಚಿವರು, ಕೃಷಿ ಸಚಿವರು ಬಸವನ ಬಾಗೇವಾಡಿ, ಆಮೇಲೆ ಸನ್ಮಾನ್ಯ ಶ್ರೀ ನಾಡೋಜ ಶ್ರೀ ಜಗದೀಶ್ ಕುರುಗಂಟಿ ಶಾಸಕರು ಜಮಖಂಡಿ, ಸನ್ಮಾನ್ಯ ಶ್ರೀ ಜೆ ಟಿ ಪಾಟೀಲ್ ಅಧ್ಯಕ್ಷರು ಹಟ್ಟಿ ಚಿನ್ನದ ಗಣಿ ಶಾಸಕರು ಬೀಳಗಿ, ಸನ್ಮಾನ್ಯ ಶ್ರೀ ಪಿ ಎಚ್ ಪೂಜಾರಿ ವಿಧಾನ ಪರಿಷತ್ ಸದಸ್ಯರು ವಿಜಯಪುರ, ಸನ್ಮಾನ್ಯ ಶ್ರೀ ಹನುಮಂತ ರುದ್ರಪ್ಪ ನಿರಾಣಿ ವಿಧಾನ ಪರಿಷತ್ ಸದಸ್ಯರು, ಆಮೇಲೆ ಸನ್ಮಾನ್ಯ ಶ್ರೀ ಸುನೀಲ್ ಗೌಡ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು ವಿಜಯಪುರ, ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಮಾಜಿ ಸಚಿವರು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ನಾಯಕ್ ಅಧ್ಯಕ್ಷರು ಡಿ ಸಿ ಸಿ ಬ್ಯಾಂಕ್ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಎಸ್ ಜಿ ನಂಜಯ್ಯನಮಠ್ ಅಧ್ಯಕ್ಷರು ಕಾಂಗ್ರೆಸ್ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಮುರುಗೇಶ್ ಆರ್ ನಿರಾಣಿ ಮಾಜಿ ಸಚಿವರು ಬೀಳಗಿ, ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ್ ಮಾಜಿ ಶಾಸಕರು ಜಮಖಂಡಿ, ಸನ್ಮಾನ್ಯ Shri B S G S Nyamagouda ಮಾಜಿ ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ಶ್ರೀಮತಿ ವೀಣಾ ಕಾಶಪ್ಪನವರು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಕುಮಾರ್ ದೇಸಾಯಿ ಕುಮಾರ್ ಚಂದ್ರಕಾಂತ್ ದೇಸಾಯಿ ಅಧ್ಯಕ್ಷರು ನಂದಿ ಶುಗರ್ಸ್ ಗಲಗಲಿ ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಶಶಿಕಾಂತ್ ಗೌಡ ಪಾಟೀಲ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ನಂದಿ ಶುಗರ್ಸ್ ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಮುತ್ತು ವಿ ದೇಸಾಯಿ ನಿರ್ದೇಶಕರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೃಷ್ಣಾನಗರ ಹಾಗೂ ಈ ಎರಡು ಅವಳಿ ಜಿಲ್ಲೆಗಳ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಗಳ ಕೃಷ್ಣಾ ನದಿಯ ಹೋರಾಟ ಮುಳುಗಡೆ ಸಮಿತಿಯ ಅಧ್ಯಕ್ಷರು ಹೋದವರು ಸನ್ಮಾನ್ಯ ಶ್ರೀ ಈರಣ್ಣ ಬೀನಾಗು ನಿರ್ದೇಶಕರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೃಷ್ಣಾನಗರ, ಸನ್ಮಾನ್ಯ ಶ್ರೀ ಹನುಮಂತ ಮಹಾಗುಡಿ ಗ್ರಾಮ ಪಂಚಾಯತ್ ಗೌರವಾನ್ವಿತ ಅಧ್ಯಕ್ಷರು ಮರೇಗುದ್ದಿ, ಸನ್ಮಾನ್ಯ ಶ್ರೀ ಅರುಣ್ ಕಾರಜೋಳ ಬಿಜೆಪಿ ಮುಖಂಡರು ಮುಧೋಳ್, ಸನ್ಮಾನ್ಯ ಶ್ರೀ ಬಿ ಎಸ್ ಸಿಂಧೂರ್ ಕಾಂಗ್ರೆಸ್ ಮುಖಂಡರು ಜಮಖಂಡಿ, ಸನ್ಮಾನ್ಯ ಶ್ರೀ ರಾಹುಲ್ ಕಲುತಿ ಅಧ್ಯಕ್ಷರು ಅರ್ಬನ್ ಬ್ಯಾಂಕ್ ಜಮಖಂಡಿ, ಸನ್ಮಾನ್ಯ ಡಾಕ್ಟರ್ ಎಚ್ ಜಿ ದಡ್ಡಿ ಹೃದಯ ತಜ್ಞರು ಜಮಖಂಡಿ, ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯ್ ಎಸ್ ಮೈತ್ರಿ ಸಿದ್ಧಿವಿನಾಯಕ ಆಸ್ಪತ್ರೆ ಜಮಖಂಡಿ, ಸನ್ಮಾನ್ಯ ಶ್ರೀ ಸುಶೀಲ್ ಕುಮಾರ್ ಬಗಲಿ ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಮುತ್ತಣ್ಣ ಹಿಪ್ರಿ ಕಾಂಗ್ರೆಸ್ ಮುಖಂಡರು ಜಮಖಂಡಿ, ಸನ್ಮಾನ್ಯ ಶ್ರೀ ಆನಂದ್ ಆರ್ ನಿಂಗಳಗಾವಿ ಜಿಲ್ಲಾ ಅಧ್ಯಕ್ಷರು ಬಿಜೆಪಿ ಯುವ ಮೋರ್ಚಾ ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಎನ್ ಎಸ್ ಸೈಯದ್ ಜಮೀರ್ ಮಾನ್ಯ ಡಿ ವೈ ಎಸ್ ಪಿ ಜಮಖಂಡಿ, ಸನ್ಮಾನ್ಯ ಶ್ರೀ ಮಲ್ಲಪ್ಪ ಮಡ್ಡಿ ಸಿ ಪಿ I Jamkhandi, ಸನ್ಮಾನ್ಯ ಶ್ರೀ ಪಂಢರಿನಾಥ್ ಕೇಶವರಾವ್ ವೈದ್ಯ ಇಂಜಿನಿಯರ್ ಜಮಖಂಡಿ, ಸನ್ಮಾನ್ಯ ಶ್ರೀ ಎ ಆರ್ ಶಿಂದೆ ಶ್ರೀಮಠದ ವಿನ್ಯಾಸಕರು ಹಾಗೂ ನಿರ್ದೇಶಕರು ಅರ್ಬನ್ ಬ್ಯಾಂಕ್ ಜಮಖಂಡಿ, ಸನ್ಮಾನ್ಯ ಶ್ರೀ ದೊಡ್ಡಣ್ಣ ರುದ್ರಪ್ಪ ದೇಸಾಯಿ ನಿರ್ದೇಶಕರು T A P C M S ಸನ್ಮಾನ್ಯ ಶ್ರೀ ಲಿಂಗಣ್ಣ ಎಸ್ ಗೋಳಿಪಲ್ಯ ಅಧ್ಯಕ್ಷರು ಶ್ರೀ ಬಸವೇಶ್ವರ ಅರ್ಬನ್ ಕೋಆಪರೇಟಿವ್ ಸೊಸೈಟಿ ನಿಮಿತ್ತ ಗಲಗಲಿ ಹಾಗೂ ಅದರ ನೂತನ ಎಲ್ಲ ಸರ್ವ ನಿರ್ದೇಶಕರು ಕೂಡ ಸನ್ಮಾನವನ್ನು ಬಹಳ ಗೌರವಪೂರ್ವಕವಾಗಿ ಪೂಜ್ಯರು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವರಿವರೆನ್ನದೇ ಬಂದಿರತಕ್ಕಂಥ ಎಲ್ಲ ಭಕ್ತರನ್ನು ಬಹುಶಃ ಸತ್ಕರಿಸಿ ತಮ್ಮ ಸದ್ಭಾವವನ್ನು ತೋರಿಸ್ಬೇಕಂತ ತಿಳ್ಕೊಂಡ ಸನ್ಮಾನ್ಯ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ತೋಂಟದಾರ್ಯ ಸ್ವಾಮೀಜಿಯವರು ಅವರ ಮಠದ ಸದ್ಭಕ್ತರೊಂದಿಗೆ ಎಲ್ಲವ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಕೂಡ ತಮ್ಮದು ಕೂಡ ಒಂದು ಅಳಿಲಿಸೆ ವಹಿಸೈತಿ. ತಾವು ಕೂಡ ತಮ್ಮ.